ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಏನೇ ಬರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ. Dalit Rakshana Horata Samiti ಭೀಮ ಮಾರ್ಗದಲ್ಲಿ ಸಾಗುತ್ತಿರುವ ರಣಧೀರ ಪಡೆ ಹಲವಾರು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ವ್ಯಾಪಕವಾಗಿ ಹರಡ್ತಾ ಇದೆ. ಎಲ್ಲ ಕಾರ್ಯಕರ್ತರು ಇಡೀ ಉತ್ತರ ಕನ್ನಡದಂತ ಇವತ್ತು ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ನೊಂದು ಬೆಂದವರ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ, ಅನ್ಯಾಯ ಆದಾಗ ಅಲ್ಲಿ ನ್ಯಾಯ ಕೊಡಿಸೋ ಕೊಡಿಸುವಂಥ ಕೆಲಸ ದಲಿತ ರಕ್ಷಣಾ ಹೋರಾಟ ಸಮಿತಿ ಮಾಡ್ತಾ ಇದೆ. ಇವತ್ತು ಬೀದರ್ ಜಿಲ್ಲೆಯ ಬದಿಶಾಹಿ ನಗರ ಈ ಸಭಾಂಗಣದಲ್ಲಿ ದಲಿತ ರಕ್ಷಣಾ ಹೋರಾಟ ಸಮಿತಿಯ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಪತ್ರಿಕಾ ಒಂದು ಮೀಡಿಯಾದವ್ರು ನೀವು ಬಂದಿದ್ದೀರಿ, ನಮಗೆ ತುಂಬ ಒಂದು ಖುಷಿಯಾದಂಥ ದಿನವಾಗಿದೆ. ಏನಕ್ಕಪ್ಪ ಅಂದರೆ ಇವತ್ತು ನಾವು ಏನೇ ಮಾಡಿದ್ರೂ ಸಹ ಎಲ್ಲ ಇಡೀ ಜಿಲ್ಲೆದಂಥ ರಾಜ್ಯದಂಥ ನಮ್ಮ ಸುದ್ದಿಯನ್ನು ನಾವು ಸಂಘಟನೆ ಏನು ಮಾಡ್ತಾಯಿದ್ದೀವಿ ಅಂಥೇಳಿ ತಾವು ಒಳ್ಳೆಯ ಪ್ರಮುಖವಾದ ಒಂದು ಕಾರ್ಯ ಮಾಡ್ತಾಯಿದ್ರಿ. ಹೀಗಾಗಿ ತಮಗೆ ಹೃತ್ಪೂರ್ವಕ ನಾವು ವಂದನೆಯನ್ನು ಸಲ್ಲಿಸ್ತೀವಿ. ಹೀಗಾಗಿ ಇವತ್ತು ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಸಂಜು ಉಜನಿ ಅವರಿದ್ದಾರೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿ ಆದಂಥ ಸಂಜು ಕುಮಾರ್ ಅಲ್ಲೂರೆ ಹಾಗೂ ಹುಮನಾಬಾದ್ ತಾಲೂಕಿನ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಮುಗ್ನೂರೆ ಹಾಗೂ ಅನೇಕ ನಮ್ಮ ಕಾರ್ಯಕರ್ತರು ಇವತ್ತು ಬಂದಿದ್ದೀರಿ. ಹೀಗಾಗಿ ಇವತ್ತು ನಮ್ಮ ಸಂಘಟನೆಗೆ ತಾವೆಲ್ಲರೂ ಪ್ರೀತಿ ತೋರಿಸಿ ಸಂಘಟನೆ ಕಡೆ ಬರ್ತಾಯಿದ್ರಿ. ಇದಕ್ಕೆ ಪ್ರೋತ್ಸಾಹ ಇದೇ ರೀತಿ ಕೊಡ್ರಿ. ನಾವು ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಅನ್ಯಾಯದಲ್ಲಿ ನಾವು ಒಂದು ನ್ಯಾಯ ಕೊಡಿಸುವಂಥ ಕೆಲಸ ಅವ್ರಿಗೆ ಕೊಟ್ಟಿವ್ರಿಗೆ ನೀವು ದಲಿತ ರಕ್ಷಣಾ ಹೋರಾಟ ಸಮಿತಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ.